ಈ ದಿನ ಹುಲಿಮಂಗಲ ಗ್ರಾಮ ಪಂಚಾಯತಿ ಒಳಪಡತಕ್ಕಂಥ ಗ್ರಾಮಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಮತ್ತು ವಸತಿ ಯೋಜನೆ ಅಡಿಯಲ್ಲಿ ಜಿಲ್ಲಾಧಿಕಾರಿಗಳ ಆದೇಶದ ಪ್ರಕಾರವಾಗಿ ಅದನ್ನು ಬೇಗ ಅತಿ ಜರೂರವಾಗಿ ಮಾಡಿಕೊಡ್ಬೇಕು ಅಂತೇಳಿ ನಾವು ಆನೇಕಲ್ ತಾಲೂಕು ದಲಿತ ಹಾಗೂ ಪ್ರಗತಿಪರ ಸಂಘಟನೆ ಹೋರಾಟ ಸಮಿತಿಯಿಂದ ನಾವಿಲ್ಲಿ ಹೋರಾಟವನ್ನು ಈ ದಿನ ಹಮ್ಮಿಕೊಂಡಿದ್ವಿ. ನಾವು ಹೋರಾಟದ ಕರಪತ್ರ ಬಿಟ್ಟ ಆದಮೇಲೆ ನಮ್ಮ ಕರಪತ್ರಿಗೆ ಮತ್ತು ನಮ್ಮ ಎಲ್ಲ ನಾಯಕರುಗಳು, ಹೋರಾಟದ ನಾಯಕರಿಗೆ ಗೌರವ ಕೊಟ್ಟು ಪಂಚಾಯತ್ ಅಧ್ಯಕ್ಷರು ಮತ್ತು ಮತ್ತೆ ಈ ಚುನಾವಣೆ ಪ್ರತಿನಿಧಿ ಗ್ರಾಮ ಪಂಚಾಯತ್ ಸದಸ್ಯರುಗಳು ನಮ್ಮ ಹೋರಾಟದ ನಾಯಕರಾಗಿರ್ತಕ್ಕಂಥ ಬಿ ಗೋಪಾಲ್ ಸಾಹೇಬರ ಹತ್ರ ಬಂದು ನಾವು ನಿಮ್ಮ ಬೇಡಿಕೆಗಳನ್ನು, ಗ್ರಾಮ ಪಂಚಾಯತಿಗೆ ಒಳಪಡ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನು ನಾವು ಬಗೆಹರಿಸ್ಕೊಡ್ತೀವಿ ಅಂತೇಳಿ ನಮ್ಮ ಹತ್ರ ಮಾತುಕತೆ ಮಾತಾಡಿ, ಗೋಪಾಲ್ ಸಾಹೇಬರ ನೇತೃತ್ವದಲ್ಲಿ ಮಾತುಕತೆ ಮಾತಾಡಿ, ತುಂಬ ಗೌರವದಿಂದ ಮತ್ತು ರೈಟಿಂಗಲ್ಲಿ ಮುಂಚಿತವಾಗಿ ಏನು ನಾವು ಬೇಡಿಕೆಗಳನ್ನು 40, 42 ಬೇಡಿಕೆಗಳನ್ನು ಏನಿಟ್ಟಿದ್ದೀವಿ, ಆ ಬೇಡಿಕೆಗಳನ್ನ ಪಂಚಾಯತಿ ಲಿಮಿಟಲ್ಲಿ ಏನೆಲ್ಲ ಸಾಧ್ಯವಾಗುತ್ತೋ ನಾವು ಬಗೆಹರಿಸ್ಕೊಡ್ತೀವಿ ಅಂತೇಳಿ ನಮಗೆ ಗೌರವ ಕೊಟ್ಟು ಪ್ರೀತಿಯಿಂದ ಗೋಪಾಲ್ ಸಾಹೇಬ್ರ ಸಮ್ಮುಖದಲ್ಲಿ ಮಾತುಕತೆ ಮಾತಾಡಿ ರೈಟಿಂಗಲ್ಲಿ ನಮಗೆ ಕೊಟ್ಟಿದ್ದಾರೆ. ನಾವು ಕರಪತ್ರ ಬಿಟ್ಟಿದ್ವಿ ಮತ್ತು ಹಳ್ಳಿ ಹಳ್ಳಿ ಪ್ರಚಾರ ಮಾಡಿದ್ವಿ. ಅದಕ್ಕೋಸ್ಕರವಾಗಿ ನಾವು ಈ ಮನವಿಯನ್ನು ಕೊಟ್ಟು ನಾವಿಲ್ಲಿಂದ ಹೊರಡ್ತೀವಿ. ಭವನ, ಸಾರ್ವಜನಿಕ ಶೌಚಾಲಯ, ಪ್ರಾಥಮಿಕ ಆರೋಗ್ಯ ಕೇಂದ್ರ, ಶುದ್ಧ ಕುಡಿಯುವ ನೀರಿನ ಘಟಕ ಈ ಕೂಡಲೇ ಮಾಡಿಕೊಡ್ಬೇಕಂತೇಳಿ ಮನವಿ ಮಾಡಿಕೊಡ್ತೀವಿ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ. ಎರಡನೇದು, ಕಸ ವಿಲೇವಾರಿ ವಾಹನ ಟೆಂಡರ್ ನಿಷೇಧಿಸಿ ಟೆಂಡರ್ನ ಬದಲಿ ಹಣ ಸುಲಿಗೆ ಮಾಡುತ್ತಿರುವ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಈಗಾಗಲೇ ಅದನ್ನು ಕೂಡ ಮಾಡಿಕೊಡ್ತೀವಿ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ. ಮೂರನೇದು, ರಾಜಕಾಲುವೆ, ಶಿಕಾರಿಪಾಳ್ಯಕ್ಕೆ ಸಂಬಂಧಪಟ್ಟಂಥ ರಾಜಕಾಲುವೆ ಒತ್ತುವರಿಯಾಗಿರುವ ತೆರವುಗೊಳಿಸಿ ಕೆರೆಯ ನೀರನ್ನು ಹರಿದು ಹೋಗುವಂತೆ ಕೂಡಲೇ ಮಾಡಿಕೊಡ್ಬೇಕಂತ ಹೇಳಿದ್ದು, ಅದನ್ನು ಮಾಡಿಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಶಿಕಾರಿಪುರದಲ್ಲಿ ಕಾವೇರಿ ನೀರು ಕಾಮಗಾರಿ ಆಗಿದ್ದು ಆದರೂ ಪೂರ್ಣಗೊಂಡಿಲ್ಲ, ಈ ಕೂಡಲೇ ಮಾಡಿಕೊಡ್ಬೇಕಂತೇಳಿ ಹೇಳಿದ್ವಿ. ಹಾಗಾಗಲೇ ಅದನ್ನು ಕೂಡ ಕಾರ್ಯಗತ ಚಾಲ್ತಿಯಾಗಿದೆ. ಐದನೇದು, ಶಿಕಾರಿಪಾಳ್ಯ ಸ್ಮಶಾನ ಜಾಗ ಆದೇಶವಾಗಿದ್ದು ಅದನ್ನು ಒತ್ತುವರಿಯಾಗಿರುವುದನ್ನು ತೆರವುಗೊಳಿಸಿ ಸರ್ವೆ ಮಾಡಿ ಕಾಂಪೌಂಡನ್ನು ಕೂಡಲೇ ನಿರ್ಮಿಸಿಕೊಡ್ಬೇಕಂತ ಹೇಳಿದ್ದೀವಿ. ಮತ್ತು ಆರನೇದು, ಶಿಕಾರಿಪಾಳ್ಯ 8,000 ಜನಸಂಖ್ಯೆ ಇದ್ದು ಒಂದನೇ ನ್ಯಾಯಬೆಲೆ ಅಂಗಡಿ ಇದೆ. ಜನಸಾಮಾನ್ಯ ಕಷ್ಟವಾಗಿರೋದ್ರಿಂದ ಇನ್ನೊಂದು ನ್ಯಾಯಬೆಲೆ ಅಂಗಡಿಯನ್ನು ಮಾಡಿಕೊಡ್ಬೇಕಂತ ಹೇಳಿ ಕೇಳಿದ್ವಿ. ಅದು ಪ್ರೊಸೀಜರ್ ಪ್ರಕಾರವಾಗಿ ಅದನ್ನು ರಿಪೋರ್ಟ್ ಮಾಡಿ ಕಳಿಸಿದ್ದಾರೆ. ಒಂಬತ್ತನೇದು, ಶಿಕಾರಿಪಾಳ್ಯ ಬೀದಿ ತುಂಬ ಅನಾಹುತಗಳಾಗಿದೆ. CC ಕ್ಯಾಮ್ರಾಗಳನ್ನು ಅಳವಡಿಸ್ಬೇಕಂತೇಳಿ ಮನವಿ ಮಾಡಿಕೊಟ್ಟಿದ್ದೇವೆ, ಅದನ್ನು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಶಿಕಾರಿಪಾಳ್ಯ ಸರ್ಕಾರಿ ಪ್ರಾಥಮಿಕ ಪ್ರೌಢಶಾಲೆ ಅಕ್ಕಪಕ್ಕದಲ್ಲಿ ಕಸ ಕಡ್ಡಿಗಳ ರಾಶಿಗಳನ್ನು ಕೂಡಲೇ ತೆರವುಗೊಳಿಸಬೇಕಂತ ಹೇಳಿದ್ದಾರೆ, ಅದನ್ನೆಲ್ಲ ಮಾಡಿದ್ದಾರೆ. ಬಂಧುಗಳೇ, ಎಲ್ಲದನ್ನು ಈಗಾಗಲೇ 48 ಈ ರೀತಿ ಮೂಲಭೂತ ಸೌಕರ್ಯಗಳಿಗೆ ಈ ಗ್ರಾಮ ಪಂಚಾಯತ್ಗೆ ಸಂಬಂಧಪಟ್ಟಂತೆ ಎಲ್ಲ ಬೇಡಿಕೆಗಳು ಇದರಲ್ಲಿದೆ. ಇದನ್ನು ಸ್ವೀಕರಿಸಿ ನಮಗೆ ಈಗ ತಾಲೂಕ್ ಪಂಚಾಯತಿ ಆಫೀಸಿಂದ ಮ್ಯಾನೇಜರು ಆಶ್ರಯ ಯೋಜನೆ ಇದು 100 156 ಸರ್ವೆ ನಂಬರಲ್ಲಿ 5 ಎಕರೆ 7 ಗುಂಟೆ ಜಮೀನನ್ನ ಏನು ಜಿಲ್ಲಾಧಿಕಾರಿಗಳ ಆದೇಶ ಆಗಿದೆ, ಆ ಆದೇಶದ ಪ್ರಕಾರವಾಗಿ ಅದೇನು ಫಲಾನುಭವಿಗಳಿಗೆ ಅತಿ ಜರೂರಾಗಿ ಅವ್ರಿಗೆ ನಿವೇಶನಗಳನ್ನ ಹಂಚಿಕೆ ಮಾಡಬೇಕು. ಅದು ಬಹಳ ಮುಖ್ಯವಾಗಿರ್ತಕ್ಕಂಥ ನಮ್ಮ ಬೇಡಿಕೆ ಬಂಧುಗಳೇ. ದಯವಿಟ್ಟು ಪಂಚಾಯತ್ ಅಧ್ಯಕ್ಷರು ಮತ್ತು PDO ಅಂತ ಮತ್ತು ತಾಲೂಕ್ ಪಂಚಾಯತಿ ಬಂದಿರತಕ್ಕಂಥ ಅಧಿಕಾರಿಗಳಿಗೆ ನಮ್ಮ ಮನವಿಯನ್ನ ಕೊಡ್ತಾ ಇದ್ದೀವಿ. ನಮ್ಮ
ತಮ್ಮ ಬೇಡಿಕೆಗಳನ್ನ ನಾನು ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಗಮನಕ್ಕೆ ತಂದು ತಮ್ಮ ಬೇಡಿಕೆಗಳನ್ನು ನೆರವೇರಿಸೋಕೆ ಎಲ್ಲ ರೀತಿಯ ಅಗತ್ಯ ಕ್ರಮಗಳನ್ನ ನಾವು ಕೈಗೊಳ್ತೀವಿ ಅಂತೇಳಿ ನಾನು ಯುವ ಸಾಹೇಬರ ಪರವಾಗಿ ಮನವಿಯನ್ನು ಸ್ವೀಕರಿಸಿ ತಮ್ಮೆಲ್ಲರಿಗೂ ಈ ಬೇಡಿಕೆಗಳನ್ನ ಈಡೇರಿಸೋಕೆ ಕ್ರಮ ಕೈಗೊಳ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ದಲಿತ ಹಾಗೂ ಪ್ರಗತಿಪರ ಸಂಘಟನೆ ಹೋರಾಟ ಸಮಿತಿ ನಮ್ಮ ಹುಲಿಮಂಗಲ ಗ್ರಾಮ ಪಂಚಾಯತಿ ಮುಂದೆ ಒಂದು ಧರಣಿ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಬಂದಿದ್ದರು. ಅದನ್ನು ನಮ್ಮ ಅಧ್ಯಕ್ಷರು ಮತ್ತು ಸದಸ್ಯರೆಲ್ಲ ಸೇರಿ ನಮ್ಮ ತಾಲೂಕಿನ ದೊಡ್ಡ ನಾಯಕರಾದ ಶ್ರೀ ಬಿ ಗೋಪಾಲ್ ಸರ್ ಮುಂದೆ ಈ ಒಂದು ಸಂಘಟನೆ ಬಗ್ಗೆ ಮತ್ತು ಈ ಹೋರಾಟದ ಬಗ್ಗೆ ಮತ್ತು ಈ ಧರಣಿ ಬಗ್ಗೆ ಚರ್ಚೆ ಮಾಡಿ ನಮ್ಮ ಗ್ರಾಮ ಪಂಚಾಯತಿಯಿಂದ ಇಂತಿಂಥ ಕೆಲಸ ಮಾಡಿಕೊಟ್ಟಿದ್ದೀವಿ. ಮತ್ತು ನಮ್ಮ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟ ವಿಷಯಗಳು ಇದೆಲ್ಲ ಜಾಸ್ತಿ ಸೇರಿದೆ. ಅದು ಸಂಬಂಧಪಟ್ಟ ಇಲಾಖೆಗೆ ನಾವು ಕಳಿಸ್ಕೊಟ್ಟು ಯಾವ ಇಲಾಖೆಯಲ್ಲಿ ಏನೇನಾಗಬೇಕು ಕೆಲಸ ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ಬಿ ಗೋಪಾಲ್ ಸರ್ ಮುಂದೆನೇ ಅದು ಚರ್ಚೆ ಮಾಡಿ ಒಂದು ನ್ಯಾಯಯುತವಾದ ಬೇಡಿಕೆ ಏನಿದೆ ಅದನ್ನು ಈಡೇರಿಸ್ಕೊಡ್ತೀವಿ ಅಂತ ಹೇಳಿ ಮಾತುಕತೆ ಆದಮೇಲೆ ನಮ್ಮೆಲ್ಲ ದಲಿತ ಪರ ಸಂಘಟನೆ ನಾಯಕರುಗಳು ಆಯಿತು ಸರ್, ನಾವು ಒಂದು ಮೆಮೊರಂಡಮ್ ಕೊಟ್ಬಿಟ್ಟು ಇದನ್ನ ಬಗ್ಗೆ ಒಂದು ಕ್ರಮ ತೆಗೆದುಕೊಳ್ಳಿ ಅಂತಂದ್ರೆ ಅದು ನಮ್ಮ ನಾಯಕರು ಹೇಳ್ದಂಗೆ ಇದೆಲ್ಲ ಸುಮಾರು ಕೆಲಸ ನಾವು ಆಲ್ರೆಡಿ ಮಾಡಿದ್ದೀವಿ. 41 ಬೇಡಿಕೆಯಲ್ಲಿ ಸುಮಾರು ನಮ್ಮ ಗ್ರಾಮ ಪಂಚಾಯತಿ ಎಷ್ಟಾಗುತ್ತೆ ಅಷ್ಟು ಕೆಲಸ ನಾವು ಮಾಡಿದ್ದೀವಿ. ಇನ್ನು ನಮ್ಮ ಗ್ರಾಮ ಪಂಚಾಯತಿಲಿ ನಮ್ಮ ಜನದ ಪರವಾಗಿ, ನಮ್ಮ ಸಾರ್ವಜನಿಕ ಪರವಾಗಿ ಎಷ್ಟು ಆಗುತ್ತೋ ಮ್ಯಾಕ್ಸಿಮಮ್ ಅವ್ರ ಪರವಾಗಿ, ಬಡವ್ರ ಪರವಾಗಿ, ದಲಿತರ ಪರವಾಗಿ ನಾವು ಹೋರಾಡಿ ನಮಗೆ ಎಷ್ಟು ಅನುಕೂಲ ಆಗುತ್ತೋ ಅಷ್ಟು ಕೆಲಸ ನಾವು ಮಾಡೋಕ್ಕೆ ಬದ್ಧರಾಗಿದ್ದೀವಿ. ಈ ಒಂದು ಬೇಡಿಕೆ ನಾವು ತಗೊಂಡು ಸಂಬಂಧಪಟ್ಟ ಇಲಾಖೆಗಳಿಗೆ ನಮ್ಮ ಗ್ರಾಮ ಪಂಚಾಯತ್ ಆಗೋದು ನಾವು ಮಾಡಿ ಸಂಬಂಧಪಟ್ಟ ಇಲಾಖೆಗೆ ಕಳಿಸ್ಕೊಟ್ಟು ಇದು ನ್ಯಾಯಯುತವಾಗಿ ಬೇಡಿಕೆ ಈಡೇರಿಸೋಕ್ಕೆ ಪ್ರಯತ್ನ ಬೀಳ್ತೀವಿ ಅಂತ ಎರಡು ಮಾತು ಹೇಳ್ತಾ ಇದ್ದೀನಿ.
ಅಂತ ಹೇಳ್ತೀನಿ. ನಮ್ಗೆ ಸಂಬಂಧಪಡದಿರೋ ಕೆಲಸಕ್ಕೆ ನಮಗೆ ಎಂಡರ್ಸ್ಮೆಂಟ್ ಅನ್ನು ಕೊಡ್ತೀವಿ. ಇನ್ನು ಮುಂದೆ ಅಳವಡಿಸ್ಕೋಬೇಕಾಗಿರೋ ಕೆಲಸಗಳಿಗೂ ಸಹ ನಾವು ಪಂಚಾಯತಿಯಿಂದ ರೆಸಲ್ಯೂಷನ್ ಮಾಡಿ ಮಾಡಿಕೊಡ್ತೀವಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಬಿ ಗೋಪಾಲ್ ಅವರು ಈ ತಾಲೂಕಲ್ಲಿ ಅವರು ಒಬ್ಬರು ಹೈಕಮಾಂಡ್ ಇದ್ದಾರೆ ನಮಗೆ. ಅದರಂತೆ ಇವತ್ತು ನಾವು ನಮ್ಮೆಲ್ಲ ಒಕ್ಕೂಟದಿಂದ ಇವತ್ತು ಒಂದು ಕರಪತ್ರವನ್ನು ಬಿಡುಗಡೆ ಮಾಡಿದ್ವಿ, ಈ ಹುಲಿಮಂಗಲ ಗ್ರಾಮ ಪಂಚಾಯತಿ ಮುಂದೆ ಹೋರಾಟ ಮಾಡಬೇಕಂತ. ಅಷ್ಟರಲ್ಲಿ ಈಗ ನಮ್ಮ ಸ್ನೇಹಿತರು ಎಲ್ಲ ಸೇರಿ ಪಂಚಾಯತಿಯವರು ನಮ್ಮ ಬಿ ಗೋಪಾಲ್ ಸಾಹೇಬ್ರ ಹತ್ರ ಮಾತಾಡಿ ಇವತ್ತು ನಿಮ್ಮ ಕೆಲಸ ಏನಿದ್ರು ನಾವು ಬರ್ಕೊಡ್ತೀವಿ, ರೈಟಿಂಗಲ್ಲೇ ಮಾಡಿಕೊಡ್ತೀವಿ, ರೈಟಿಂಗಲ್ಲಿ ಬರ್ಕೊಟ್ಟು ಮಾಡಿಕೊಡ್ತೀವಿ, ನಮಗೊಂದು ಕಾಲಾವಕಾಶ ಬೇಕು ಅಂತ ಹೇಳಿದ್ರು. ಕೆಲವು ಕೆಲಸನ ಅದರಂತೆ ಅವರು ಕೆಲವು ಕೆಲಸಗಳನ್ನು ಮಾಡ್ತಾಯಿದ್ದಾರೆ. ಈಗ ಆಲ್ರೆಡಿ 3-4 ದಿನದಿಂದ ಕೆಲಸನೂ ಮಾಡ್ತಾಯಿದ್ದಾರೆ. ಈಗ ಅವರು ಇಷ್ಟು ದಿನದಲ್ಲಿ ಮಾಡಿಕೊಡ್ತೀನಿ ಅಂತ ಏನೂ ಒಂದು ನಿಗದಿ ಮಾಡಿಲ್ಲ. ಈಗ ಅದನ್ನು ನಿಗದಿ ಮಾಡಿಕೊಡ್ಬೇಕು, ಅವ್ರು ಇಷ್ಟು ದಿನದೊಳಗಡೆ ಮಾಡಿಕೊಡ್ತೀವಿ ಅಂತ. ಅವ್ರ ಹಂತದಲ್ಲಿ ಆಗೋದು ಮಾತ್ರ, ಬೇರೆ ಇದನ್ನೆಲ್ಲ ನಾವು ನೀವೇ ಮಾಡಿಕೊಡಿ ಅಂತ ಹೇಳಕ್ಕೆ ಬರೋದಿಲ್ಲ. ಹಾಗಾಗಿ ಬೇರೆ ವಿಚಾರಕ್ಕೆ ಇಲ್ಲಿಂದ ಏನು ನಡೀತದೆ ಲೆಟರ್ ಕರೆಸ್ಪಾಂಡೆಂಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇವ್ರು ಯಾವ ಡೇಟಿಂದ ಕೊಡ್ತಾರೋ ಅಷ್ಟರೊಳಗಡೆ ಮುಗಿಸ್ಕೊಡ್ಬೇಕು. ಯಾಕಂದರೆ ಇವತ್ತು ನಾವು ದಲಿತ ಸಂಘಟನೆಯವರು ಸಾಹೇಬರು ಒಂದೇ ಒಂದು ಮಾತುಗೋಸ್ಕರ ಎಲ್ಲ ಸಂಘಟನೆಯವರು ಇವತ್ತು ಎಲ್ಲ ಜನ ಇವತ್ತು ಸುಮಾರು 1000 1500 ಜನ ಸೇರುವಂಥ ಮಟ್ಟದಲ್ಲಿತ್ತು. ಆದರೆ ಅವ್ರ ಮಾತಿಗೆ ಬೆಲೆ ಕೊಟ್ಟು ನಾವು ಅವರು ಹೇಳಿದ ಮೇಲೆ ನಾವು ಎರಡು ಮಾತು ಮಾತಾಡೋದಿಲ್ಲ. ಹಾಗಾಗಿ ಅದರಂತೆ ನಾವು ನಡ್ಕೊಂಡಿದ್ದೀವಿ. ಅದರಂತೆಯೇ ಈ ಪಂಚಾಯಿತಿ ಚೇರ್ಮನ್ರು ಮತ್ತು ಸದಸ್ಯರೆಲ್ಲ ಸೇರಿಕೊಂಡು ಅವರು ಒಂದು ನಿಗದಿ ಕೊಟ್ಟು ಒಂದು ಡೇಟನ್ನು, ಆ ಡೇಟ್ ಒಳಗಡೆ ಕೆಲಸ ಮುಗಿಸ್ಕೊಡ್ಬೇಕಂತೇಳಿ ನನ್ನ ಎರಡು ಮಾತನ್ನು.
ಈ ಗ್ರಾಮ ಪಂಚಾಯತಿ ಏನು ಒಂದು ಧರಣಿ ಏನು ಇಟ್ಕೊಂಡಿದ್ದೀವಿ ಅಂದರೆ, ಶಿಕಾರಿಪಾಳ್ಯ ಮತ್ತು ಶಿಕಾರಿಪಾಳ್ಯ ಇದು ಹುಲಿಮಂಗಲ ಗ್ರಾಮ ಪಂಚಾಯತ್ ಸೇರುವಂಥ 10 ಗ್ರಾಮಗಳಿಗೆ ಏನು ಶಿಕಾರಿಪಾಳ್ಯ ಗ್ರಾಮದನ್ನು ಒಂದು ನಾವು ಇಕ್ಕಿದ್ವಿ. ಮುಖ್ಯವಾದದ್ದು ಏನಂದರೆ ಕುಡಿಯೋ ನೀರಿನ ಸಮಸ್ಯೆ ಮತ್ತು ದಿನಬಳಕೆ ನೀರಿನ ಸಮಸ್ಯೆ ಇರೋದ್ರಿಂದ ಇದ್ರ ಬಗ್ಗೆ ನಾವು ಫಸ್ಟಾಗಿ ಇಕ್ಕಿದ್ವಿ. ಒಳಗೆ ಬೀದಿಗೆ ಹೋಗಲ್ಲ, ಒಂದು ಚಿಕ್ಕ ಚಿಕ್ಕ ತೊಟ್ಟಿಗೆಲ್ಲ ನೀವು ಮಾಡ್ಕೊಟ್ಬಿಟ್ರೆ ಅವ್ರು ಅವಾಗ ಹಾಕ್ಬಿಟ್ರೆ ಇದು ಕಸದ ಸಮಸ್ಯೆ ಒಂದು ಇರಲ್ಲ. ಆಶ್ರಯ ಯೋಜನೆಗೆ ಏನು ಹೇಳ್ತಾ ಇದ್ದಾರೆ ಇವು, ಆಶ್ರಯ ಯೋಜನೆಗೆ ಒಂದೂವರೆ ಅದು ಸರ್ವೆ ಮಾಡಿದಾಗ 2020ರಲ್ಲಿ ಸರ್ವೆ ಮಾಡಿದಾಗ 1.5 ಎಕರೆ ಅಷ್ಟು 1 ಎಕರೆ ಅಷ್ಟು ಒತ್ತುವರಿ ಆಗಿ ಅಂತ ಹೇಳಿದೆ. ಅದು ಒತ್ತುವರಿಯಾಗಿರೋ ಮೇಲೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇವರು ದೂರು ನೀಡಿ ಅದನ್ನು ಒತ್ತುವರಿ ಮಾಡಿ ಬಿಡಿಸಿ ನಾವು ಈ ರಾಜೀವ್ ಗಾಂಧಿ ಆಶ್ರಯ ಯೋಜನೆಗೆ ಏನು ಮೀಸಲಿಸಿದಾರೋ ಅದನ್ನು ರದ್ದುಪಡಿಸಿ ಈ ಹಳೇದೇನು ಆಶ್ರಯ ಯೋಜನೆ ಅಂತ ಇತ್ತು, DC ಅವ್ರು ಆರ್ಡರ್ ಮಾಡೋದು, ಅದ್ರ ಪ್ರಕಾರವಾಗಿ ಏನು ಗ್ರಾಮಸ್ಥರು ನಾವು ಏನು ಪಟ್ಟಿ ಅಂತ ಮಾಡಿದೀವೋ, ಯಾರು ವಸತಿ ರಹಿತ ಇದ್ದಾರ ಅಂತ ಆ ಪಟ್ಟಿ ಪ್ರಕಾರ ಬಂದು ಬೇಕಾದ್ರೆ ಅವ್ರಿಗೆಲ್ಲ ಊರಲ್ಲಿ ನೋಡಲಿ, ಯಾರು ಬಡವರು ಇದ್ದಾರೋ ಅವ್ರಿಗೆ ಮಾತ್ರ ಅಲ್ಲಿ ಕೊಡಲಿ ಅಂತ ಹೇಳ್ಬಿಟ್ಟು ಈ ಮಾತಿನ ಮುಖಾಂತರ ನಾನು ಹೇಳ್ತೀನಿ. ಜೈ.
ಇದಕ್ಕೆ ಸರ್ಕಾರದ ನಡಾವಳಿ, ಪಂಚಾಯಿತಿ ನಡಾವಳಿಗಳನ್ನ ಸಂಪೂರ್ಣವಾಗಿ ನಾನು ನಿಮ್ಮ ಕೈಯಲ್ಲಿ ಕೊಟ್ಟಿದ್ದೀನಿ. ಅದು ನಮ್ಮ ಕೈಯಲ್ಲಿಲ್ಲ. ನಾವು ಆಶ್ರಯಲ್ಲಿ ನಾವು ಸೈಟ್ಸ್ ಕೊಡೋದಕ್ಕೆ ಹಂಚೋದಕ್ಕೆ ನಮ್ಗೆ ಯಾವ ರೈಟ್ಸ್ ಇಲ್ಲ. ಅದು ಈಗ ರಾಜೀವ್ ಗಾಂಧಿ ವಸತಿ ಯೋಜನೆಯಲ್ಲಿ ಸರ್ಕಾರದ ಮಟ್ಟದಲ್ಲಿದೆ. ಆಶ್ರಯದಿಂದ ಅದು ರುಜ್ವಾನ್ ಅಂತ ಹೇಳ್ಬಿಟ್ಟು ಒಬ್ರು ಅಧ್ಯಕ್ಷರಾಗಿದ್ರು. ಅವ್ರು ಇರ್ಬೇಕಾದ್ರೆ MLA ಅವರು ಆಶ್ರಯ ಆದಾಗ ಅವರು ಮತ್ತೆ ಅವ್ರ ಅವಧಿ ಕಂಪ್ಲೀಟ್ ಆದಾಗ ಮತ್ತೆ ನಮ್ಮ ಬಾಡಿ ನಮ್ಮ ಕಾಂಗ್ರೆಸ್ ಬೆಂಬಲಿಗರು ಏನು ಬಂದ್ವಿ ನಾವು ಹಂಚ್ಬಿಡ್ತೀವಿ ಅಂತ ಹೇಳ್ಬಿಟ್ಟು ಏನಾಯ್ತು, ಅದು ಸರ್ಕಾರಕ್ಕೆ ನಮ್ಮ MLA ಅವರು ಅದನ್ನ ಅವ್ರ ಉದ್ದೇಶ ಒಳ್ಳೆ ಉದ್ದೇಶನೇ. ಏನ್ ಮಾಡಿದ್ರು ಅವರು, ಇಲ್ಲಿ ಇರ್ತಕ್ಕಂಥದ್ದು 200 ಸೈಟ್ಸು 5 ಎಕರೆ 7 ಕುಂಟೆಯಲ್ಲಿ ಒತ್ತುವರಿನೂ ಇದೆ. ಆ ಒತ್ತುವರಿ ತಹಶೀಲ್ದಾರ್ಗೆ ನಾವು ನಡಾವಳಿಯನ್ನು ಮಾಡಿದೀವಿ, ಲೆಟರ್ಸ್ ಅನ್ನು ಕೊಟ್ಟಿದ್ದೀವಿ ನಾವು. ಈಗಿರ್ಬೇಕಾದ್ರೆ ಅವರು ಅದನ್ನ ಅವ್ರ ಲೆಟರ್ ಅಲ್ಲಿ ಸರ್ಕಾರಕ್ಕೆ ಅವ್ರು ರೆಕಮೆಂಡ್ ಮಾಡಿದ್ರು ರಾಜೀವ್ ಗಾಂಧಿ ವಸತಿ ಯೋಜನೆಗೆ. ಇಲ್ಲಿ ಇವಾಗ ಬರೀ ಸೈಟ್ಸ್ ಕೊಟ್ರೆ 20 40 20 30 ಸೈಟ್ಸ್ ಕೊಟ್ರೆ ಬರೀ 150ರಿಂದ 200 ಜನಕ್ಕೆ ನಾವು ಕೊಡ್ಬೋದು, ಸಾಮಾಜಿಕವಾಗಿ ಎಲ್ಲರಿಗೂ ನ್ಯಾಯ ಸಿಗಲ್ಲ ಅಂತೇಳಿ ಅದನ್ನ ಅವ್ರೇನ್ ಮಾಡಿದ್ರು, ರೆಕಮೆಂಡ್ ಮಾಡಿದ್ರು. ಅವ್ರದೇ ಸರ್ಕಾರ ಇದ್ಬೇಕಾದ್ರೆ ಬಿಜೆಪಿ ಗೌರ್ಮೆಂಟ್ ಇದ್ದಾಗ ಅವ್ರೇನ್ ಮಾಡಿದ್ರು, ರೆಕಮೆಂಡೇಶನ್ ಮಾಡಿದ್ರು. ಅದರಂತೆ ಬಿಜೆಪಿ ಗೌರ್ಮೆಂಟ್ ಅದನ್ನ ರೆಕಮೆಂಡ್ ಮಾಡಿ ರಾಜೀವ್ ಗಾಂಧಿ ವಸತಿ ಅಡಿ ಯೋಜನೆಯಲ್ಲಿ ಆ ಒಂದು ಲ್ಯಾಂಡ್ ಇವತ್ತು ಕೂತಿದೆ. ನಾವು ಸರ್ಕಾರದ ನಡಾವಳಿಯನ್ನ, ಸರ್ಕಾರದ ತೀರ್ಮಾನಗಳನ್ನ ಪಂಚಾಯಿತಿಯ ಮಟ್ಟದಲ್ಲಿ ನಾವೇ ವಿರೋಧ ಮಾಡೋದಕ್ಕಾಗಲ್ಲ. ಹಾಗಾಗಿ ನೀವೇನಾದ್ರೂ ಹೋರಾಟ ಮಾಡ್ತೀವಿ ಅನ್ನೋದಾದ್ರೆ ನೀವು ಸರ್ಕಾರದ ಮಟ್ಟದಲ್ಲಿ ಹೋರಾಟ ಮಾಡಿ. ಬಾಡಿ ಮೀಟಿಂಗ್ ಅಲ್ಲಿ ಹೋದ್ ಬಾಡಿಯಲ್ಲೂ ಸದಸ್ಯನಾಗಿದ್ದೆ, ಈ ಬಾಡಿಯಲ್ಲೂ ಸದಸ್ಯನಾಗಿದ್ದೆ. ಆಗ ಸೈಯದ್ ಸಾದಿಕ್ ಅವರು ಅಧ್ಯಕ್ಷರಾಗಿದ್ರು. ನಮ್ಮ ಬಾಡಿಯಲ್ಲಿ ನಮಗೆ ರಾಜೀವ್ ಗಾಂಧಿ ವಸತಿ ಯೋಜನೆ ಬಹುಮಡಿ ಕಟ್ಟಡ ಬೇಡ ಅಂತೇಳಿ ನಾವೊಂದು ರೆಸೊಲ್ಯೂಷನ್ ಅನ್ನು ಮಾಡಿ ನಾವು ಮತ್ತೆ ಸರ್ಕಾರದ ಮಟ್ಟಕ್ಕೆ DCಗೆ ಕಳ್ಸಿಕೊಟ್ವಿ, EO ಕಳ್ಸಿಕೊಟ್ಟಿದೀವಿ, ಜಿಲ್ಲಾ ಪಂಚಾಯತಿ ಕಳ್ಸಿಕೊಟ್ಟಿದೀವಿ. ಅದೆಲ್ಲ ದಾಖಲಾತಿಗಳನ್ನು ನಾವು ಬಿ ಗೋಪಾಲ್ ಸಾಹೇಬ್ರ ಮುಖಾಂತರ ನಮ್ಮ ಪ್ರಗತಿಪರ ಹೋರಾಟಗಾರ ಸಂಘಟನೆಯವರಿಗೆ ನಾವು ಕೊಟ್ಟಿದ್ದೀವಿ. ಅದನ್ನ ನೀವು ಪರಿಶೀಲನೆ ಮಾಡ್ಕೊಳ್ಳಿ. ನಮ್ಮ ಕಡೆಯಿಂದ ಏನಾದ್ರು ನಮ್ಮ ಮಟ್ಟದಲ್ಲಿ ಆಗೋದಿದ್ರೆ ಮಾತ್ರ ನೀವು ಹೇಳಿ, ನಾವು ಮಾಡ್ಕೊಡ್ತೀವಿ.
ಅದು ಸಾಹೇಬ್ರಾದ DC ಹತ್ರ ಬಂದು ಮಾತಾಡ್ತೀನಿ ಅಂತ ಹೇಳಿದಾರೆ ಬಿಡ್ರಿ,
ಮುಂದಿನ ಮಟ್ಟದ ಹೋರಾಟ ಅದು ನಿಮ್ಮ.
ಅದನ್ನೇ DC.
ಬರಲ್ಲ ಅದು.
FIR ಮಾಡಕ್ಕೆ ಬರಲ್ಲ ಅದು. ನಾನು ಮಾತಾಡ್ತೀನಿ ಬಿಡು, ನೀನು ತಲೆ ಕೆಡಿಸ್ಕೊಬೇಡ. ನಿನ್ನ ಪಾಡಿಗೆ ನೀನು ಬಾ, ನೀನು ಬಾ. ಹಾಂ.
ಅಧಿಕಾರಿಗಳು ದಾರಿ ತಪ್ಪಿಸ್ತಾ ಇದ್ದಾರೆ.